ಸಾಯಂಕಾಲ ಎಲ್ಲ ಈ ಒಂದು ಅದ್ಭುತವಾದಂತ ಈ ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಮಾಡ್ತಾ ಇದೀವಿ. ಈ ವರ್ಷ ಜಲ್ದಿ ಮಳೆ ಬರ್ತದೆ, ಸ್ವಲ್ಪ ಲಾಸ್ಟ್ ಟೈಮ್ ಜಾಸ್ತಿ ಬಂದ್ರಿಂದ ಕಡಿಮೆ ಆಗ್ಬೋದು ಅನ್ನೋ ಒಂದು ಶಂಕೆ ಇದೆ. ಅದಕ್ಕೊಂದು ಪ್ರಾರ್ಥನೆ, ವಿಶ್ವ ಜಲ ದಿನ. ಆ ವಿಶ್ವ ಜಲ ದಿನ ಇರೋದ್ರಿಂದ ನಾವೆಲ್ಲ ಅವತ್ತು ಆ, ನಮ್ಮ ನೀರನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಅಭಿಯಾನವನ್ನ ಒಂದು ವಾರ ಹಮ್ಮಿಕೊಂಡಿದ್ದೇವೆ ಇವತ್ತಿಂದಾನೆ. ಸೊ ಪ್ರತಿಜ್ಞಾ ಸ್ವೀಕಾರ ಮಾಡಬೇಕು ನೀವೆಲ್ಲ, ನಾವು ನೀರನ್ನ ಉಳಿಸ್ಬೇಕು ಅಂತ. ನೀವು ನೋಡ್ತಾ ಇದ್ದೀರಿ, ಕಾರ್ಗೆ, ಗಿಡಕ್ಕೆ, ದನಕರುಗಳಿಗೆ ಎಲ್ಲ ಈ ಬೆಂಗಳೂರಲ್ಲೆಲ್ಲ ಆ, ನಮ್ಮ ಕುಡಿಯೋ ನೀರನ್ನ ಕನ್ಸ್ಟ್ರಕ್ಷನ್ಗೆ ಎಲ್ಲ ಕೂಡ ಕುಡಿಯೋ ನೀರನ್ನ ಎಲ್ಲ ಉಪಯೋಗಿಸ್ತಾ ಇದ್ದಾರೆ. ಅದು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಸೊ ಜಾಗೃತಿ ಮೂಡಿಸ್ಲಿಕ್ಕೆ ಇಡೀ ರಾಜ್ಯದ ಉದ್ದಗಲಕ್ಕೂ, ಇದು ಬೆಂಗಳೂರು ನಗರಕ್ಕೆ ಒಂದಕ್ಕೆ ಅಲ್ಲ, ನಾನು ಎಲ್ಲ ಶಾಸಕರಿಗೆ, ಆ, ಮುಖಂಡರಿಗೆ, ಆ, ನಮ್ಮ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವ್ರಿಗೆ, ರೆಸಿಡೆಂಟ್ ಅಸೋಸಿಯೇಷನ್ ಅವ್ರಿಗೆ ಎಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ಬಂದು ಭಾಗವಹಿಸಬೇಕು. ಕಾವೇರಿ ಆರತಿಲಿ ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನಾವು ಕೆ ಆರ್ ಎಸ್ ಅಲ್ಲಿ ಮುಂದುವರಿಸಬೇಕು ಅನ್ನೋದು ಕೂಡ ನಮ್ಮ ಆ, ಕಾರ್ಯಕ್ರಮ ಇದೆ. ಸೊ ದಯವಿಟ್ಟು ಬಂದು ಇವತ್ತು ಎಲ್ಲ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇದು ಯಾರಿಗೂ ಏನು ಟಿಕೆಟು, ಪಾಸು ಗೀಸು ಏನಿಲ್ಲ. ಅದಾದ್ಮೇಲೆ ಸಾಯಂಕಾಲ ಆ, ಒಳ್ಳೆಯ ರಂಜನೆ ಕಾರ್ಯಕ್ರಮ ಇದೆ, ಆ, ಆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಅದನ್ನೆಲ್ಲ ನೋಡ್ಬೇಕು. ನಾನು ಉತ್ತರ ಕಾಶಿಯಿಂದ, ದಕ್ಷಿಣದಿಂದ, ಆ, ಎಲ್ಲ ಕಡೆಯಿಂದ ನಾನು ಇದನ್ನ ತರಿಸಿದ್ದೇನೆ. ಸೊ ಅದನ್ನ ನಮ್ಮ ಪರಂಪರೆನ ನಮ್ಮ ರಾಜ್ಯದಲ್ಲಿ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ. ಆ ತಾಯಿಗೆ ನಮನ ಮಾಡೋಣ, ಎಲ್ಲ ಬನ್ನಿ.